ಇನ್ನು ದೊಡ್ಡದಾ?
ಖಾಲಿ ಖಾಲಿ ಖಾಲಿ.
ಖಾಲಿ ಪ್ಲೇಟಾ? ನೀಯನಾ ಇದು? Hello, good morning, welcome back to the channel Krupa Malnad. ನಾನು ಕೃಪಾ. ತುಂಬ ಕತ್ತಲೆ ಬರ್ತಾಯಿದೆ, ಹಾಗಾಗಿ ಹೊಸ ಟ್ರೈಪೋಡ್ ತಂದ್ಕೊಂಡಿದ್ದೀನಿ. ಮತ್ತು ಇದು ಈಸಿ ಆಗುತ್ತೆ. ನಾನು ಡೆಲ್ಲಿಗೆ ಹೋದಾಗ ತಂದಿದ್ದೆಲ್ಲ, ಅದು ತುಂಬ ಈಸಿ ಆಗುತ್ತೆ. ಅದೇ ಮತ್ತೊಂದು ಸಣ್ಣದಿತ್ತಲ್ಲ, ಅದು ಹಿಂಗೆ ಎಳಿಯೋಕ್ಕೆ ಕಷ್ಟ ಆಗಿಬಿಡುತ್ತೆ, ಮುರಿದೋಗ್ಬಿಡುತ್ತೆ ಅನ್ನೋ ಹೆದರಿಕೆನೂ ಆಗುತ್ತೆ. ಹಾಗಾಗಿ ಹೊಸದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ನನಗೆ ಯಾಕೋ ಆ್ಯಸಿಡಿಟಿ ಆಗಿಬಿಡ್ತು. ಪಾತ್ರೆ ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಯಾವ ಬ್ಯಾಗಲ್ಲಿದೆ ಅಂತ ಹೇಳಿ. ಆಮೇಲೆ ಬ್ಯಾಗ್ ಸಿಕ್ತು. ಟೈಮ್ ನೋಡ್ತೀನಿ, ನನಗೆ 4:30 ಆದಂಗೆ ಆಗಿದೆ. ಆದರೆ 4:30 ಅಲ್ಲ, ಎಷ್ಟೊತ್ತಾಗಿತ್ತೋ ಏನೋ ನಂಗೆ ಗೊತ್ತಿಲ್ಲ. ನಾನು ಮೊಬೈಲಲ್ಲಿ ನೋಡಲಿಲ್ಲ, ಇಲ್ಲಿ ಕೆಳಗಡೆ ಇದರಲ್ಲಿ ಲೈಟ್ ಹಾಕಿ ನೋಡಿದೆ, ನಂಗೆ ಹಂಗೆ ಅನ್ನಿಸ್ತು. ನಾನು ಯಾವ್ದನ್ನ ಇದರಲ್ಲಿ ನೋಡೋದೋ ಗೊತ್ತಿಲ್ಲ. ಆಮೇಲೆ ಮಾತ್ರೆ ತಿಂದೆ, ಒಂದು ಅರ್ಧ ಗಂಟೆ ನನಗೆ ಕಮ್ಮಿ ಆಯಿತು. ಆಮೇಲೆ ನಿದ್ದೆ ಚೆನ್ನಾಗಿ ಬಂತು. ನನಗೆ ಎಚ್ಚರ ಇದ್ದಾಗಾದರೆ ನಂಗೆ ಆ ಫೀಲ್ ಆಗುತ್ತೆ, ಹಂಗಾಗುತ್ತೆ ಅಂದಾಗ ನಾನು ಮಾತ್ರೆ ತಿಂದ್ಬಿಡ್ತೀನಿ, ಹೋಗ್ಬಿಡುತ್ತೆ, ಕಮ್ಮಿ ಆಗಿಬಿಡುತ್ತೆ. ತುಂಬ ಅಂದರೆ ಒಂದು 7-8 ತಿಂಗಳೇ ಆಗಿತ್ತೋ ಏನೋ ಗೊತ್ತಿಲ್ಲ. ಈಗ ನಾನು ಒಂದು ಯಾವುದೋ ವಿಡಿಯೋದಲ್ಲಿ ತುಂಬ ಸುಸ್ತಾಗಿತ್ತು ಅಂತ ಹೇಳಿದ್ದೆ. ಇವತ್ತು ಯಾಕೋ ಸುಸ್ತು ಅನ್ನಿಸ್ತಾ ಇಲ್ಲ ನನಗೆ. ಇಲ್ಲಾಂದರೆ ನನಗೆ ಆ್ಯಸಿಡಿಟಿ ಆಗಿ ನೆಕ್ಸ್ಟ್ ಡೇ ತುಂಬ ಸುಸ್ತಾಗ್ಬಿಡುತ್ತೆ. ಕೊನೆಗೆ ಮಾತ್ರೆ ತಿಂದೆ, ಆಮೇಲೆ ಹಾಗೆ ಮಲಗಿದೆ ನಾನು. ಎಷ್ಟೊತ್ತಾಗಿತ್ತೋ ಏನೋ ನನಗೂ ಗೊತ್ತಿಲ್ಲ. ತುಂಬ ಅಂದರೆ 12:30 ಆಗಿರ್ಬೋದೇನೋ ಅಂತ ಈಗ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಆಮೇಲೆ ತುಂಬ ನಿದ್ದೆ ಮಾಡಿದೆ, ಹಾಗಾಗಿ ಟೈಮ್ ಬಂದು 5:15 ಆಯಿತು. 5 ಗಂಟೆಗೆ ಎದ್ದು ಬಂದೆ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಇನ್ನು ಆವಾಗಿಂದ ಇಲ್ಲಿ ಒಂಥರ ಚುಯಿ ಚುಯಿ ಅಂತ ಇದೆ, ಬೆವರು ಸಾಲೆ ಆಗಿದೆಯೋ ಎಂಥದೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ನೀರು ಕುಡಿಯೋಣ ಅಂತ ನೀರು ಕುಡಿತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅವತ್ತು ಊರಲ್ಲಿ ಚೌಡಮ್ಮಂದು ಪೂಜೆ ಮಾಡಿದ್ರಲ್ವ, ಚೌಡಮ್ಮನ ಇವತ್ತು ಪ್ರತಿಷ್ಠಾಪನೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹೋಗೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ನಾನು ಹೋಗ್ತೀನಿ ಅಂತ ನನಗೂ ಕಾಯಂ ಇರಲಿಲ್ಲ. ಆಮೇಲೆ ನಿನ್ನೆ ಹೋಗೋಣ ಅಂತ ಅನ್ನಿಸ್ತು. ಮತ್ತು ಎಲ್ಲರೂ ಹೊರಟಿದ್ದಾರೆ, ಮತ್ತು ನಾನು ಒಬ್ಬಳೇ ಇಲ್ದಂಗೆ ಆಗ್ಬಿಡ್ತೀನಿ ಅಂತ ಹೊರಟೆ.
ಶ್ರೇಯು ಸಿಟ್ಟು ಮಾಡ್ಕೊಂಡಿದ್ದೆ ನಿನ್ನೆ ಸಂಜೆ ಪಾನಿಪುರಿ ಕೊಡಿಸಿಲ್ಲ ಅಂತ ಹೇಳಿ, ಊಟನೂ ಮಾಡಿಲ್ಲ, ಹಾಗೆ ಮಲಗಿದ್ದ. ನಾವು ಯಾರೂ ಊಟ ಮಾಡಲಿಲ್ಲ, ಎಲ್ಲರೂ ಒಂದೊಂದು ಲೋಟ ಮಜ್ಜಿಗೆ ಕುಡಿದ್ವಿ, ಹಾಗೆ ಹೋಗಿ ಮಲಗಿದ್ವಿ. ಅದಕ್ಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಅದೇ ಈಗ ಅತ್ತೆಗೆ ಫೋನ್ ಮಾಡಿದೆ, ಆಮೇಲೆ ಇಲ್ಲಿಂದ ಬಸ್ ಹತ್ತಿ ಬಸ್ ಇಳಿದು ಯಾರು ಹೋಗ್ತಾರೆ ಅಂತ. ಕೊನೆಗೆ ಅತ್ತೆಗೆ ಫೋನ್ ಮಾಡಿದೆ, ಅತ್ತೆ ಹೊರಡ್ತಾಳಂತ, 11:30 ಅಷ್ಟೊತ್ತಿಗೆ ಏನೋ ಹೊರಡ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಇವ್ರಿಗೆ ಒಂದು ಸ್ವಲ್ಪ ರೊಟ್ಟಿ ಮಾಡಿಟ್ರೆ ಸಂಜೆಗೆ ಒಂದೆರಡು ರೊಟ್ಟಿ ಇಡು ಅಂತ ಹೇಳಿದ್ದಾರೆ. ಅವತ್ತು ಊರಿಂದ ತಂದಿರೋದೇ ಸೊಪ್ಪಿತ್ತು, ಆ ಸೊಪ್ಪು ನಾನು ಮರ್ತೋಗ್ಬಿಟ್ಟಿತ್ತು ನನಗೆ, ಚೆನ್ನಾಗಿದೆ ಏನೂ ಆಗಿಲ್ಲ. ಆ ಸೊಪ್ಪನ್ನೇ ಹಾಕಿ ಇದು ಪುಂಡಿ ಸೊಪ್ಪು ಮಾಡ್ತೀನಿ, ಸ್ವಲ್ಪ ರೊಟ್ಟಿ ಮಾಡ್ತೀನಿ ಅಷ್ಟೇ. ಅದಿಷ್ಟು ಮಾಡಿಟ್ಟು ಅತ್ತೆ ಜೊತೆಗೆ ಹೋಗ್ತೀನಿ. ಇಲ್ಲ ಅನಂತಪುರದ ತನಕ ಬಿಟ್ಟರೆ ನಮ್ಮ ಮನೆಯವರು, ಅಲ್ಲಿಂದ ನಾನು ಅತ್ತೆ ಜೊತೆಗೆ ಹೋಗ್ತೀನಿ. ಅದೇ ನಿನ್ನೆ ಅವಳು ಮಾತಾಡಿದ ಮೇಲೆ ನಾನು ಕೂಡ ಹೊರಟೆ. ಒಂದು 2 ದಿನ ವಿಡಿಯೋ ಊರಿಂದ ಬರುತ್ತೆ. ಇವತ್ತು ಸೋಮವಾರ, ನಾಳೆ ಇದೆ ಮಂಗಳವಾರ ಪೂಜೆ ಇದೆ. ಮಂಗಳವಾರ ಅವರೆಲ್ಲರೂ ಹೋದರೆ ನಾನು ಊರಿಗೆ ಬರ್ತೀನಿ ವಾಪಸ್ಸು. ಇಲ್ಲ ಅಂದರೆ ಬುಧವಾರ ಬೆಳಗ್ಗೆ ಬೇಗ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬುಧವಾರ ಒಂದು ಮದುವೆ ಇದೆ, ಹೋಗಲೇಬೇಕು. ಅದಕ್ಕೆ ತುಂಬ ಕರೆದಿದ್ದಾರೆ, ಅದಕ್ಕೆ ಹೋಗಲೇಬೇಕು. ಹಾಗಾಗಿ ನಾನು ಮಂಗಳವಾರನೇ ನೋಡ್ತೀನಿ, ಕೇಳ್ತೀನಿ ಹೋಗ್ಬಹುದಾ ಅಂತ. ಬರ್ಬಹುದು ಅಂದರೆ ಸಂಜೆ ಊಟ ಎಲ್ಲ ಮುಗಿಸಿ ಅಲ್ಲಿಂದ ಹೊರಡ್ತೀನಿ. ಇಲ್ಲ ಅಂದರೆ ಬುಧವಾರ ಬೆಳಗ್ಗೆ ಬೇಗ, ಬೆಳಗ್ಗೆ ಅಲ್ಲಿ ಹೋದರೆ ಗೊತ್ತಾ ಬೇಗ ಹೊರಡೋಕ್ಕಾಗೋದೇ ಇಲ್ಲ ಊರಿಗೆ ಹೋದರೆ. ಹಾಗಾಗಿ ನನಗೆ ಹಿಂದಿನ ದಿನ ಹೊರಟ್ರೆ ಒಳ್ಳೇದಿತ್ತು. ಅತ್ತೆಯವರೆಲ್ಲ ಹೋಗೋದಿಲ್ಲ ಅಂತ. ನಾನು ಯಾವತ್ತೂ ನಡೆಸಿಲ್ಲ ಮಂಗಳವಾರ ಶುಕ್ರವಾರ ಅಂತ ಯಾವತ್ತೂ ನಾನು ನೋಡೋದಿಲ್ಲ. ನಾನು ಡೇ ಒನ್ನಿಂದನೂ ಮಂಗಳವಾರನೂ ಹೋಗ್ತೀನಿ, ಶುಕ್ರವಾರನೂ ಬರ್ತೀನಿ, ಹೀಗೆ ಮಾಡ್ತಿರ್ತೀನಿ. ಏನೋ ನಿನಗೆ ಬಿಟ್ಟಿದ್ದು ನೋಡು ಅಂದ್ಲು. ನೋಡ್ತೀನಿ ಅಲ್ಲಿ ಹೋಗಿ ಅಲ್ಲಿ ಏನೇನು ಆಗುತ್ತೆ ಎಲ್ಲರ ಒಪಿನಿಯನ್ ತೊಗೊಂಡು ಬರ್ತೀನಿ. ಹೋಗೋದು ಮಾತ್ರ ನಮ್ಮ ಕೈಯಲ್ಲಿದೆ, ವಾಪಸ್ ಬರೋದು ನಮ್ಮ ಕೈಯಲ್ಲಿ, ರಿಟರ್ನ್ ಟಿಕೆಟ್ ನಮ್ಮ ಕೈಯಲ್ಲಿ ಇರೋದಿಲ್ಲ. ಹಂಗಾಗಿ ಮತ್ತೆ ಕೃಪಾ ಯಾವಾಗ ಬರ್ತೀರಾ ಅಂತ ಯಾರು ಕೇಳಿಬಿಟ್ರೆ ಅಂತ. ಈ ಒಂದು 8 ದಿನ ಇದು ಇರಕ್ಕೆ ಬಾ ಅಂತ ಚಿಕ್ಕಮ್ಮನೇ ಅವತ್ತು ಫೋನ್ ಮಾಡಿದಾಗ ಅಂದಿದ್ರು. ಈ ಸಲ ನಾನು ಹೆಚ್ಚಿಗೆ ದಿನ ಇರಲಿಲ್ಲಲ್ಲ, ಹಾಗಾಗಿ ಇಲ್ಲಪ್ಪ 8 ದಿನ ಎಲ್ಲ ಇರೋದಿಲ್ಲ, ರಜಾ ಈ ಸಲ ಬೇಗ ಮುಗಿಸಿದ್ದೀನಿ.
ರಜಕ್ಕೆ ಊರಿಗೆ ಹೋದಾಗ ನಾನು ಅದ್ರ ವೀಡಿಯೋ ಮಾಡಿದ್ದೆ, ನೀವು ನೋಡಿರಬಹುದು. ಅದು ಕಟ್ಟೆ ಎಲ್ಲ ಒಡೆದು ಹೋಗಿಬಿಟ್ಟಿತ್ತು. ಹಾಗೆ ನಾಗರ ಕಲ್ಲು ಕೂಡ ಕೆಳಗಡೆ ಅಂದರೆ ಮಲಗ್ದಂಗೆ ಆಗಿಬಿಟ್ಟಿತ್ತು. ಅದು ಹಾಗಿರಬಾರ್ದು ಅಂತ ಸ್ವಾಮಿಯವ್ರು ಹೇಳಿದ್ರಂತೆ. ಹಾಗಾಗಿ ಹೊಸ ಇದನ್ನು ಚೌಡಮ್ಮನ ಕಟ್ಟೆ ಕೂಡ ಕಟ್ಟಿಸಿದ್ದಾರೆ. ಅದ್ರ ಪಕ್ಕನೇ ನಾಗರ ಕಲ್ಲನ್ನು ಕೂಡ ಇಡೋದಕ್ಕೆ ಅಂತ ಮಾಡಿದ್ದಾರೆ. ನಾನು ಹೋಗೋದು ಬೇಡ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ನಮ್ಮಮ್ಮ ನಿನ್ನೆ ಸಂಜೆ ತನಕನೂ ಕೇಳ್ತಾಯಿದ್ರು. ನಾನು ನಿನ್ನೆ ಸಂಜೆ ತನಕನೂ ಏನೂ ಡಿಸೈಡ್ ಮಾಡಿರಲಿಲ್ಲ. ಸಂಜೆ ಡಿಸೈಡ್ ಮಾಡಿದೆ. ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರಂತೆ, ಬರ್ತಾಳ ಏನು ಅಂತ ಹೇಳಿ. ಅವಳು ಬರಲ್ಲ ಅಂತಿದ್ಲು ಅಂತ ಹೇಳಿದ್ರಂತೆ ನಮ್ಮ ಮನೆಯವರು. ಆಮೇಲೆ ನಂಗೆ ಮಾಡಿದ್ರು. ಆಮೇಲೆ ಅಷ್ಟೊತ್ತಿಗೆ ನಾನು ಇಲ್ಲ ಹೋಗಿ ಬರೋಣ ಅಂತ ಹೊರಟೆ. ಆಮೇಲೆ ಊರಲ್ಲಿ ಏನಾದ್ರು ಫಂಕ್ಷನ್ ಅಂತ ಅಂದರೆ ಹೋಗದೆ ಇರೋಕ್ಕೂ ಮನಸ್ಸಾಗಲ್ಲ, ಮತ್ತು ಇಲ್ಲಿ ಇರೋಕ್ಕೂ ಮನಸ್ಸಾಗಲ್ಲ. ಒಂಥರ ಎರಡೆರಡು ಮನಸ್ಸು ಮಾಡಿ ಊರಿಗೆ ಹೊರಟಿದ್ದೀನಿ. ಅದೇ ಮಂಗಳವಾರ ಆದರೆ ಮಂಗಳವಾರನೇ ಬರೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಏನೇನು ಆಗುತ್ತೆ ಅಂತ ಹೇಳಿ. ಹಾಗೆ ಊರಿಂದ ತಂದಿರೋ ಸೊಪ್ಪಿತ್ತಲ್ವ, ಆ ಸೊಪ್ಪನ್ನೇ ನಾನು ಹೆಚ್ಚುತ್ತಾ ಇದ್ದೀನಿ. ಏನೂ ಆಗಿರಲಿಲ್ಲ, ಕ್ಲೀನಾಗಿ ನಾನು ಪೇಪರನ್ನ ಸುತ್ತಿದ್ದೆ. ಟಿಶ್ಯೂ ಪೇಪರ್ ಸುತ್ತಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದು ತುಂಬ ನೀರನ್ನು ಹೀರ್ಕೊಳ್ಳೋದಿಲ್ಲ. ಬರೀ ಪೇಪರ್ನ ಸುತ್ತಿದ್ರೆ ಚೆನ್ನಾಗಿ ನೀರನ್ನು ಹೀರ್ಕೊಂಡಿತ್ತು. ಒಂದು ಸೊಪ್ಪು ಕೂಡ ಹಾಳಾಗಿರಲಿಲ್ಲ. ನಾನು ಆಲ್ರೆಡಿ ಬಂದು 15 ಡೇಸ್ ಆಯ್ತು ಅನಿಸುತ್ತೆ ಊರಿಂದ, ಅಷ್ಟಾದ್ರೂ ಹಾಳಾಗಿರಲಿಲ್ಲ. ಈಗ ಕಾಳುಗಳ ಜೊತೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ.
ಟೈಮ್ ಬಂದು 6:45 ಆಯಿತು. ಮನೆ ಪೂರ್ತಿ ಕ್ಲೀನ್ ಆಯಿತು, ನೆಲ ಎಲ್ಲ ಒರೆಸಿ ಆಯಿತು, ಅಡುಗೆ ಮನೇಲಿ ಅಷ್ಟೆಲ್ಲ ಕ್ಲೀನ್ ಆಯಿತು. ಆದರೆ ಅಡುಗೆ ಮಾಡಿದ್ಮೇಲೆ ಮತ್ತೆ ಗಲೀಜಾಗುತ್ತೆ. ಪಲ್ಯಕ್ಕೂ ಅಷ್ಟೇ ಬೆಂದಿದೆ ಇದು. ಇನ್ನೊಂದು ಚೂರು ಯಾಕೋ ಒಂದೇ ಸಲ 2 ವಿಷಲ್ ಹೊಡೆಸ್ದೆ, ಅದು ಯಾಕೋ ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ. ಆಮೇಲೆ ಮತ್ತೆ ಇನ್ನೆರಡು ವಿಷಲ್ ಹೊಡೆಸ್ದೆ. ಕಾಳುಗಳು ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ, ಹಾಗಾಗಿ ಇನ್ನೊಂದು 2 ವಿಷಲ್ ಹೊಡೆಸ್ದೆ. ಇವಾಗ ಬೆಂದಿದೆ ಅನಿಸುತ್ತೆ, ನೋಡಿಲ್ಲ ನಾನು. ರೊಟ್ಟಿ ಉಕ್ಕರಿಕೆ ಕೂಡ ಆಯಿತು. ಸ್ವಲ್ಪ ಮಾಡೋಣ ಅಂತ ಹಿಟ್ಟು ಕಮ್ಮಿ ಹಾಕಿದೆ, ಆದರೆ ತುಂಬ ಕಮ್ಮಿ ಅಂದಂಗೆ ಅನ್ನಿಸ್ತು. ಅದಕ್ಕೆ ಮೇಲೆ ಸ್ವಲ್ಪ ಹಿಟ್ಟು ಹಾಕಿಟ್ಟಿದ್ದೀನಿ. ಅದು ಆರಲಿ, ಅಲ್ಲಿ ತನಕ ಟೀ ಕುಡಿಯೋಣ ಅಂತ. ಟೈಮ್ ಬಂದು 6:45. ನನಗೀಗ ಏನನ್ಸುತ್ತೆ ಗೊತ್ತಾ, ಮನೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಕಸ ಹೊಡೆದವಳು ನೆಲ ಒರೆಸ್ಕೊಂಡ್ಬಿಡ್ಬೇಕು ಅನಿಸ್ತದೆ, ಅಷ್ಟು ಕ್ಲೀನ್ ಇರುತ್ತೆ. ಸಿಂಬ ಒಳಗೆ ಬಂದರೆ ಚೂರು ಗಲೀಜಾಗುತ್ತೆ, ಇಲ್ಲಾಂದರೆ ಕ್ಲೀನೇ ಇರುತ್ತೆ. ನಿನ್ನೆ ಏನು ಬಂದಿರಲಿಲ್ಲ, ಸಂಜೆನೂ ನಾನು ಒಂದ್ಸಲ ಒರೆಸ್ಕೊಂಡಿದ್ದೆ ಬೆಳಗ್ಗೆ ನಂಗೆ ಈಸಿ ಆಗಲಿ ಅಂತ ಹೇಳಿ. ನನಗೀಗ ಅನ್ನಿಸ್ತಾ ಇದೆ, ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ನೆಲ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡ್ರೆ ಮನೆ ಚೆನ್ನಾಗಿ ಅನಿಸುತ್ತೆ. ಮನೆ ಕ್ಲೀನ್ ಇದ್ದರೆ ಏನು ಗೊತ್ತಾ, ಒಂಥರ ಒಂದು ಪಾಸಿಟಿವ್ ವೈಬು. ನನಗೇನೋ ಹಾಗೆ ಕ್ಲೀನ್ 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 ಕಂಡ್ರೆ ನನಗೆ ಕಣ್ಣಿಗೆ ಅದು ಇಷ್ಟ ಆಗುತ್ತೆ. ಇವತ್ತು ನಂಗೆ ಹಾಗೆ ಅನ್ನಿಸ್ತು, ಇನ್ನು ಹೀಗೆ ಮಾಡಬೇಕು ಅಂತ ಅನ್ನಿಸ್ತು. ಆದರೆ ಅಡುಗೆ ಮಾಡಿದ್ಮೇಲೆ ಮತ್ತು ನಾವು ಪದೇ ಪದೇ ಓಡಾಡ್ತಿರ್ತೀವಲ್ಲ, ಆವಾಗ ಮತ್ತೆ ಗಲೀಜಾಗುತ್ತೆ. ನಂಗೆ ಅಡುಗೆ ಅದು ನೆಲ ಒರೆಸಿದ್ಮೇಲೆ ಯಾರೂ ಓಡಾಡಬಾರ್ದು, ನನಗೆ ಅಂತಲ್ಲ ಎಲ್ಲರಿಗೂ ಅನಿಸುತ್ತೆ. ತುಂಬ ಹಸಿವು ಆಗ್ತಾಯಿದೆ, ಅದಕ್ಕೆ ಟೀ ಕುಡಿತೀನಿ. ನಮ್ಮನೆ ನನ್ನ ಜೊತೆಗೆ ಟೀ ಕುಡಿ ಅಂದರು. ನಮ್ಮನೆಯವ್ರಿಗೂ ನನಗೂ ಇವತ್ತು ಸ್ವಲ್ಪ ಬೆಳಗ್ಗೆ ವಾದ ವಿವಾದ ಆಯಿತು. ನಾನು ಏನಾದರೂ ಹೇಳಿದ್ರೆ ಅದು ನಾನು ಹೇಳಿರೋದು ರೈಟ್ ಅಂತ ಯಾವತ್ತೂ ಅವ್ರ ಜೀವಮಾನದಲ್ಲೇ ಒಪ್ಕೊಂಡಿಲ್ಲ, ಅದು ರಾಂಗ್ ಅಂತಲೇ ಹೇಳೋದು. ಹಾಗಾಗಿ ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಆಯಿತು, ನೀವು ಹೇಳಿದ್ದೇ ಸರಿ, ನೀವು ಏನಂತೀರ ಅದೇ ಸರಿ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ನಾನು ಅಷ್ಟೇ ವಾದ ವಿವಾದಕ್ಕೆ ಹೋಗಲಿಲ್ಲ. ಆಮೇಲೆ ನಾನು ಸ್ವಲ್ಪ ಹೊತ್ತು ವಾದ ಮಾಡಿದೆ, ಅವ್ರು ಹಂಗಲ್ಲ, ಅವ್ರು ಹೇಳಿದ್ದೇ ಸರಿ, ನಾನು ಹೇಳಿದ್ದೆಲ್ಲ ನಾನು ತಿಳ್ಕೊಂಡಿದ್ದೆ ತಪ್ಪು, ನನಗೇನು ತಿಳುವಳಿಕೆನೇ ಇಲ್ಲ ಅನ್ನೋ ಥರ ಮಾತಾಡಿದ್ರೆ ನಂಗೆ ಸಿಟ್ಟು ಬಂತು. ಆಯ್ತು, ನೀವು ಹೇಳಿದ್ದೆ ಸರಿ ಅಂತ ಸುಮ್ಮನಾದೆ. ಆಮೇಲೆ ಮಾತು ಆಡಲಿಲ್ಲ ನಾನು. ಕರೆದ್ರು, ಟೀ ಕುಡಿ ನೀನು ಟೀ ಮಾಡ್ಕೊ ಅಂದ್ರೆ ನಾನು ಅದಕ್ಕೂ ಏನೂ ಮಾತಾಡಲಿಲ್ಲ.
ಹಾಗೆ ಅವರು ಊರಿಗೆ ಹೋದರು. ಆಮೇಲೆ ನಾನು ಅದೇ ಅವ್ರು ಹೋದ್ಮೇಲೆ ನೆಲ ಒರೆಸ್ಕೊಂಡೆ. ಮತ್ತು ಅವರು ಓಡಾಡ್ತಿರ್ತಾರೆ ಅಂತ ಹೇಳಿ ಸ್ವಲ್ಪ ಬಟ್ಟೆ ಐರನ್ ಮಾಡ್ಕೊಳೋದಿದೆ. ನಿನ್ನೆ ರಾತ್ರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪ್ಯಾಕಿಂಗ್ ಆಗಿದೆ ನಂದು, ಒಂದೇ ಬ್ಯಾಗ್ ಹೋಯ್ತೀವಿ ನಾನು ಶ್ರೇಯುದೇನೋ ಗೊತ್ತಿಲ್ಲ, ಈಗ ಬೆಳಗ್ಗೆ ಎದ್ದು ಏನು ರಗಳೆ ಮಾಡ್ತಾನೋ ಗೊತ್ತಿಲ್ಲ. ನಿನ್ನೆ ನಾನು ಬರೋದಿಲ್ಲ, ನಾಳೆ ಬರ್ತೀನಿ, ನಾನು ಪಾನಿಪುರಿ ತಿನ್ನಬೇಕು. ಪಾನಿಪುರಿಗಾಗಿ ನಿನ್ನೆ ಜಗಳ, ಅಪ್ಪ ಮಗನ ಕೈಯಲ್ಲೂ ಇಬ್ಬರ ಕೈಯಲ್ಲೂ ಜಗಳ ಮಾಡಿದ್ದೀನಿ. ನಿನ್ನೆ ಮಗನ ಹತ್ರ, ಇವತ್ತು ರಾತ್ರಿ ಸಾರಿ ಬೆಳಗ್ಗೆ ನಮ್ಮ ಮನೆಯವ್ರ ಹತ್ರ ನಮ್ಮ ಮನೆ ಹತ್ರ ಜಗಳ ಮಾಡಿಲ್ಲ ನಾನು, ಸುಮ್ಮನೆ ಹಂಗೆ ವಾದ ಮಾಡಿದೆ. ಅವ್ರು ಏನೋ ವಾಪಸ್ ಏನೋ ಹೇಳಿದ್ರೆ ನಂಗೆ ಬೇಜಾರಾಯಿತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಶ್ರೇಯ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಾಳೆ ಬಂದರೆ ನಾಳೆ ಕರ್ಕೊಂಡು ಹೋಗೋಕ್ಕೆ ಯಾರೂ ಇರೋದಿಲ್ಲ ಅಂತಲೂ ಹೇಳಿದ್ದೀನಿ. ಪಾನಿಪುರಿ ತಿನ್ಬೇಕಂತ ರಾತ್ರಿ ಆಗಿದೆ, ಪಾನಿಪುರಿ ಬೇಕು ಅಂತಿದ್ದಾನೆ. 8:30 ಏನೋ ಆಗಿದೆ ಅಷ್ಟೊತ್ತಿಗೆ. ಇವರು ನಂಗೆ ಸಾಕಾಗಿದೆ, ನಾನು ಹೋಗೋದಿಲ್ಲ ಅಂದರು. ಅದಕ್ಕೆ ಅವನಿಗೆ ಸಿಟ್ಟು ಬಂದು ಊಟ ಗೀಟ ಎಲ್ಲ ಬಿಟ್ಟು ಮಲಗ್ದ. ಇರಲಿ ಬಿಡು ಇವತ್ತು ಒಂದಿನ ಹಾಗೆ ಮಲಗಲಿ ಅಂದರು ಅವರು ಅಷ್ಟೇ. ಆಮೇಲೆ ನಾನು ಹೋಗಿ ಹಾಗೆ ನಾವು ಊಟ ಮಾಡಲಿಲ್ಲ, ಮತ್ತು ಅವನು ಊಟ ಮಾಡಲಿಲ್ಲ, ನಾವು ಊಟ ಮಾಡಲಿಲ್ಲ, ಹಾಗೆ ನಾವು ಹಾಗೆ ಮಲಗಿದ್ವಿ. ಇದನ್ನು ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದೆ, ಕಲಿಸ್ಕೊಡ್ತೀನಿ ಅಂತ ಎಷ್ಟು ಹೇಳಿದೆ, ಇಲ್ಲ. ಅದಕ್ಕೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಉಪ್ಪಿಟ್ಟು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಅನ್ನ ಉಳಿತಲ್ಲ ರಾತ್ರಿ ಮಾಡಿದ್ದು, ಅದಕ್ಕೆ ರೊಟ್ಟಿ ಮಾಡಿ ಅಲ್ಲ ಪುಂಡಿ ಸೊಪ್ಪು ಮಾಡೋಣ ಅಂತ ಮಾಡಿ.
ಶ್ರೇಯು ರಾತ್ರಿ ಎಲ್ಲ ನನ್ನ ಹತ್ರ ಮಾತಾಡಿಲ್ಲ. ಅವನು ಅವ್ರ ಡ್ಯಾಡಿನ ಬುಕ್ ಮಾಡಿ ಹೊರಟಿದ್ದ. 8:30 8:45 ಆಗಿದೆ, ಇಷ್ಟೊತ್ತಿಗೆ ಎಂತಕ್ಕೆ ಅಂತ ನಾನು ನಮ್ಮ ಮನೆಯವ್ರ ಹತ್ರ ಫೋನಲ್ಲಿ ಅವ್ನು ಮಾತಾಡಬೇಕಿದ್ರೆ ಹೇಳಿಬಿಟ್ಟೆ. ಅವನಿಗೆ ಸಿಟ್ಟು ಬಂದುಬಿಟ್ಟಿದೆ. ಹಾಗಾಗಿ ಅವನು ನನ್ನ ಹತ್ರ ಮಾತಾಡಿಲ್ಲ. ಬೆಳಗ್ಗೆ ಎದ್ದ ಮೇಲೆ ಅವನು ಹೆಂಗಿರ್ತಾನೆ ಅನ್ನೋದನ್ನು ನೋಡಬೇಕು. ಒಂದೊಂದ್ಸಲ ನೆನಪಿರುತ್ತೆ, ಒಂದೊಂದ್ಸಲ ನೆನಪಿರೋದಿಲ್ಲ. ಇವತ್ತು ಅಪ್ಪ ಮಗನ ಕೈಯಲ್ಲಿ ಜಗಳ ಮಾಡಿ ತವ್ರ ಮನೆಗೆ ಹೊರಟಿದ್ದೀನಿ. ಸುಮ್ಮನೆ ತಮಾಷೆಗೆ ಅಂದೆ. ಶ್ರೇಯು ನೋಡೋಣ ಎದ್ದು ಬಂದ ಮೇಲೆ ಹೆಂಗಿರ್ತಾನೆ ಅನ್ನೋದನ್ನು ನಾನು ನೋಡ್ತೀನಿ. ಹಾಗೆ ಕಾಳು ಬೆಂದಿತ್ತಾ ಅಂತ ನೋಡಿದೆ, ಇವಾಗ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಾನು ಕಾಯಿ ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ, ಹಸಿಮೆಣಸು, ಚೂರು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕಿ ರುಬ್ಬಿ ಹಾಕಿದ್ದೀನಿ. ಅರ್ಶಿನದ ಪುಡಿ ಹಾಕಬೇಕಾಗತ್ತೆ.
ಶ್ರೇಯು ರಾತ್ರಿ ನಮ್ಮ ಹತ್ರ ಜಗಳ ಮಾಡಿ ಮಾತು ಬಿಟ್ಟು ಊಟನೂ ಬಿಟ್ಟು ಮಲಗಿದ್ದಲ್ಲ, ಬೆಳಗ್ಗೆ ಅವನಿಗೇನೂ ನೆನಪಿಲ್ಲ. ಎದ್ದು ಬಂದು ತಾನೇ ಗುಡ್ ಮಾರ್ನಿಂಗ್ ಹೇಳಿ ಮೊಬೈಲ್ ನೋಡ್ತಾ ಇದ್ದಾನೆ. ಅವ್ರ ಡ್ಯಾಡಿ ಫೋನ್ ಮಾಡಿದಾಗ ಅವ್ನು ಎದ್ದಿದ್ದಾನಂತ ಕೇಳೋದಕ್ಕೆ ಅವ್ನು ಎದ್ದಿದ್ದ. ಆಮೇಲೆ ಆ ಡ್ಯಾಡಿಗೂ ಗುಡ್ ಮಾರ್ನಿಂಗ್ ಹೇಳಿದ್ದಾನೆ. ನಮ್ಮ ಮನೆಯವರು ಅವನಿಗೇನು ಹೇಳಕ್ಕೆ ಹೋಗಬೇಡ, ಅವ್ನು ಮರ್ತಿದ್ದಾನೆ, ಅವನಿಗೆ ಫಸ್ಟು ತಿಂಡಿ ಕೊಡು ಅಂತ ಹೇಳಿದ್ರು. ಹಾಗಾಗಿ ರೊಟ್ಟಿ ಇಷ್ಟು ಬೇಗ ಮಾಡ್ತಿರ್ಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಸಿಂಬ ಏನು ಗೊತ್ತಾ, ನನ್ನ ಹತ್ರ ರಗ್ಗಳೆ ಮಾಡಿ ಹೊರಗಡೆ ಬಿಡಿಸ್ಕೊಂಡಿದ್ದಾನೆ. ಬಿಟ್ಟು 10 ನಿಮಿಷ ಆಗಿದೆ ಅಷ್ಟೇ. ಈಗ ಶ್ರೇಯು ಎದ್ದು ಬಂದಿದ್ದಾನಲ್ಲ, ಅವ್ನ ವಾಯ್ಸ್ ಕೇಳೋದ್ಮೇಲೆ ಜೋರು ಜಗಳ ನಡೀತಾ ಇದೆ, ಒಳಗೆ ಬರ್ತೀನಿ ಅಂತ. ಶ್ರೇಯು ಅದೇ ಗೇಟ್ ತೆಗಿ ಅಂತಿದ್ದೀನಿ, ಶ್ರೇಯು ಅಂತಿದ್ದಾನೆ. ಅವ್ನು ನಾನು ಗೇಟ್ ತೆಗೆದು ಒಳಗೆ ಕರೆದ್ರೆ ಅವ್ನು ಬರೋದಿಲ್ಲ, ಹಾಗಾಗಿ ನಾನು ಗೇಟ್ ತೆಗೆಯೋದಿಲ್ಲ ಅಂತಿದ್ದಾನೆ. ನಾನು ಇವತ್ತು ರೊಟ್ಟಿ ಬೇಯಿಸಿ ಹೋಗಿ ಗೇಟ್ ತೆಗಿತೀನಿ. ಪಲ್ಯನೂ ಆಯಿತು, ಪಲ್ಯ ಸ್ವಲ್ಪ ತೆಳು ಆಗ್ಬಿಡ್ತು, ತೊಗರಿಬೇಳೆ ಸ್ವಲ್ಪ ಕಮ್ಮಿ ಆಯಿತಾ ಏನೋ ಗೊತ್ತಿಲ್ಲ. ಸ್ವಲ್ಪ ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಅದು.
ತುಂಬ ತೆಳುವಾದರೆ ಬೇಕಿದ್ರೆ ಒಂಚೂರು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಕರಡಿ ಹಾಕಿದ್ರು ಕೂಡ ಬರುತ್ತೆ. ಹಾಂ, ವೆರಿ ಇಂಪಾರ್ಟೆಂಟ್ ವಿಷಯ ನಿಮಗೆ ಹೇಳಬೇಕಿತ್ತು, ಏನಂದರೆ ಮಿಷನ್ ಸರಿಯಾಗಿದೆ. ನಾನು ಹೆದರು ಬಿಟ್ಟಿದ್ದೆ, ಮಿಷನ್ ಸರಿ ಮಾಡಿಸ್ಕೊಬಂದ್ರಲ್ಲ ನಮ್ಮ ಮನೆಯವರು, ಇದು ನಟ್ಟು ಬೇರೆ ಹಾಕಿ ಎಲ್ಲ ಸರಿ ಮಾಡಿಸ್ಕೊಂಡು ಬಂದಿದ್ದಾರೆ. ಶ್ರೇಯುಗೆ ಅದೇ ಅಂದೆ, ಬಾರ ಮಗ ಮಿಷನ್ ಸರಿಯಾಗಿದೆ, ರೊಟ್ಟಿ ಮಾಡ್ಕೊಡ್ತೀಯಾ ಅಂತ ಕೇಳಿದೆ, ನಗ್ತಾ ಇದ್ದ ಅವನು. ನೋಡಿ ಸರಿಯಾಗಿದೆ. ಅವ್ರೇನಂದಿದ್ರು ಅಂದರೆ ಅವತ್ತು ಇಲ್ಲೋ ಇಲ್ಲೋ ಕಟ್ಟಾಗಿತ್ತು, ಇಲ್ಲಿ ಪೇಂಟ್ ಮಾಡಬೇಡಿ ಅಂತ ಹೇಳಿದ್ರು ನನಗೆ. ಅದು ಇದೆಲ್ಲ ಮಾಡಿ ಇಲ್ಲಿ ಪೇಂಟ್ ಮಾಡಿದ್ರೆ ಅಸಹ್ಯ ಅನ್ಸುತ್ತಲ್ವಾ? ಈ ಸಲ ಏನೋ ಬೇರೆ ಸ್ವಲ್ಪ ಕೆರೆದ್ಬಿಟ್ಟು ತೆಳ್ಳಗೆ ಮಾಡಿದ್ದಾರೆ, ಹಾಗಾಗಿ ಪೇಂಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಾಗಿದೆ. ಹೋದ ಸಲ ಏನಾಗಿತ್ತು ಗೊತ್ತಾ, ನಿಮಿಷ ಏರುಪೇರು ಆಗಿತ್ತು ಸ್ವಲ್ಪ. ಅಂದರೆ ಒಂದು ಕಡೆ ರೊಟ್ಟಿ ದಪ್ಪ ಬರ್ತಾಯಿತ್ತು, ಒಂದು ಕಡೆ ತೆಳು ಬರ್ತಾಯಿತ್ತು. ಆದರೆ ಈ ಸಲ ತುಂಬ ಚೆನ್ನಾಗಿ ಕರೆಕ್ಟಾಗಿ ಬರ್ತಾಯಿದೆ. ಒಂದೇ ಸಲಕ್ಕೆ ರೊಟ್ಟಿ ಹಿಂಗೆ ಇಷ್ಟು ಚೆನ್ನಾಗಿ ಆಗ್ತಾಯಿದೆ. ಇಲ್ಲಾಂದರೆ ನಾನು ಎರಡೆರಡು ಸಲ ಮಾಡಬೇಕಿತ್ತು ಒಂದೊಂದು ಸಲ. ಈ ಸಲ ಸರಿ ಮಾಡಿ ಆಗಿದೆ, ಚೆನ್ನಾಗಾಗಿದೆ. ಅದಕ್ಕೆ ನಾನು ಐಡಿಯಾ ಕೊಟ್ಟಿದ್ದೆ ಮನೆಯವ್ರಿಗೆ, ಅವ್ರ ಹತ್ರನೇ ಹೋಗಿ ಅಂತ ಹೇಳಿ. ನಮ್ಮದು ಮೇಲ್ಗಡೆ ಶೀಟ್ ಹಾಕಿದ್ರು, ಅವರು ಕೆಲಸ ತುಂಬ ನೀಟಾಗಿ ಮಾಡ್ತಾರೆ ಮತ್ತು ಅವರಿಗೆ ತುಂಬ ಐಡಿಯಾ ಇದೆ. ಹಾಗಾಗಿ ನಾನು ಇವರು ಒಂದು ಸಲ ವೆಲ್ಡಿಂಗ್ ಮಿಷನ್ ಹತ್ರ ವೆಲ್ಡ್ ಮಾಡೋರ ಹತ್ರ ಹೋದ್ರಂತೆ, ಅವ್ರು ಅದು ಬರೋದಿಲ್ಲ ಗೌಡ್ರೆ ಅಂತ ವಾಪಸ್ ಕಳಿಸಿದ್ರು. ಆಮೇಲೆ ನಾನು ಅವ್ರಿಗೆ ಅಂದೆ, ಒಂದು ಐಡಿಯಾ ಕೊಟ್ಟೆ. ಆಮೇಲೆ ಅವ್ರು ಫೋನ್ ಮಾಡಿಕೊಂಡ್ರು, ಅವ್ರು ಇದೀನಿ ಅಂದರು. ಪಟ್ ಅಂತ ಅವ್ರ ಮನೆಗೆ ಹೋಗಿ 5-5 ನಿಮಿಷಕ್ಕೆ ಮಾಡಿಸ್ಕೊಂಡು ಬಂದಿದ್ದಾರೆ. ಚೆನ್ನಾಗಾಗಿದೆ ರೊಟ್ಟಿ ಮಿಷನ್, ಹೊಸ ರೊಟ್ಟಿ ಮಿಷನ್ ಆದಂಗಾಗಿದೆ. ಅದು ಹೋದ ಸಲ ಸ್ವಲ್ಪ ಟೈಟ್ ಅನಿಸ್ತಾ ಇತ್ತು, ಈ ಸಲ ತುಂಬ ಲೂಸ್ ಇದೆ. ರೊಟ್ಟಿ ಮಾಡೋಕ್ಕೆ ಒಂಥರ ಕಷ್ಟ ಅನ್ಸಲ್ಲ ನೋಡಿ, ಒಂದೇ ಸಲಕ್ಕೇ ರೊಟ್ಟಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಬರ್ತಾ ಇತ್ತು. ಹೇಳ್ಬೇಕು ನಮ್ಮ ಮನೆಯಲ್ಲಿ ಫೋನ್ ಮಾಡಿ ರೊಟ್ಟಿ ಮಿಷನ್ ಚೆನ್ನಾಗಾಗಿದೆ ಅಂತ ಹೇಳಿ. ಶ್ರೇಯು, ರೊಟ್ಟಿ ಬಿಸಿ ಮಾಡ್ಲಾ ಮಗ? ರೊಟ್ಟಿ ಬಿಸಿ ಮಾಡ್ಲಾ? ರೊಟ್ಟಿನೂ ಚೆನ್ನಾಗಾಗಿದೆ. ಮುಖ ತೊಳ್ಕ, ರೊಟ್ಟಿ ನೋಡಿ ಬಿಸಿ ಆಗ್ತಾ ಇದೆ.
ಮೂರು ಕಡೆ.
ತೊಳ್ಕೊಂಡಿಯಾ? ತಟ್ಟೆ ಅಂತ ಇಟ್ಟಿದ್ದೀನಿ ನೋಡಲ್ಲಿ. ಕೊಬ್ಬರಿ ಎಣ್ಣೆ ತಗ, ಕೊಬ್ಬರಿ ಎಣ್ಣೆ ಇಲ್ಲೇ ಇಟ್ಟಿದ್ದೀನಿ ನೋಡು. ಪಲ್ಯ ಕೊಡ್ಲಾ?
ಏನ್ ಪಲ್ಯ ಅದು?
ಪುಂಡಿ ಸೊಪ್ಪು. ಇನ್ನು ದೊಡ್ಡದಾ?
ಖಾಲಿ ಖಾಲಿ ಖಾಲಿ.
ಖಾಲಿ ಪ್ಲೇಟಾ? ಹಾಕ್ಲಾ?
ಹಿಡ್ಕೊಂತೀಯ?
ಹ್ಞೂ ಹ್ಞೂ ಸರಿ ಬಿಡು.
ಹಿಡ್ಕೊಂತೀಯ?
ನಿಧಾನ ನೀನು, ಹಂಗೆ ಹಾಕ್ಬಾರ್ದು.
ತಿಂಡಿ ಆಯಿತು, ಎಲ್ಲ ಆಯಿತು. ಶ್ರೇಯುಗೆ ಹೋಗೋದಕ್ಕಿಂತ ಮುಂಚೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿಕೊಡೋಣ ಅಂತ ಮಾಡಿಕೊಟ್ಟೆ, ಕುಡ್ದ ಅವನು. ಹಾಗೆ ಪೂಜೆನೂ ಆಯಿತು. ಈಗ ಹೊರಡ್ತಾ ಇದ್ದೀವಿ ನಾವು. ಅನಂತಪುರಕ್ಕೆ ಹೋಗಬೇಕು. ಶ್ರೇಯುಗೆ ಒಂದು ಜೊತೆ ಚಪ್ಪಲ್ ತೊಗೊಂಡು ಹೋಗಬೇಕು, ಹಾಗಾಗಿ ಬೇಗ ಹೋಗ್ತಾ ಇದ್ದೀವಿ. ಆದರೆ ನಾವು ಹೋಗಿ ತುಂಬ ಹೊತ್ತು ಕಾದ್ವಿ. ಅಲ್ಲಿ ಏನಾಯಿತು ಅನ್ನೋದನ್ನು ನೀವು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿದ್ರೆ
ಇದೇನದು ಕ್ಯಾಂಡಿಡ್ ವಾಟ್ರು? ಅದೇ
ಹಿಂಗ ಮಮ್ಮಿ
ನಿಮಗೆ ಗೊತ್ತಾಗುತ್ತೆ.
ಹಾಂ ಅಮ್ಮಮ್ಮಂಗೆ.
ಕ್ಯಾಂಡಿಡ್ ಕೂಲ್ ಆಗುತ್ತಾ ಇದು?
ಹಾಂ ಹಾಂ, ನೀನು ಒಯ್ತಿ ಅದನ್ನ ಕೊಡು ಅಮ್ಮಮ್ಮಂಗೆ.
ನಾ ಇದು ಅಲ್ಲ, ಇದು ಬರುತ್ತೆ
ಹಾಂ, ಅದು ಪುತ್ರನಕ್ಕ ಒಂದು ಯಾವುದೋ ಹೇಳಿದ್ಲು, ಕೊಡೋದು.
ಕೇಸರಿಂದು.
ಹಾಂ, ಅಮ್ಮಂಗೆ
ಅದು ಅದು ಸದ್ಯ ಐತೆ. ಅದು ನಂಗೆ ಕಲರ್ ನೋಡ್ಬೇಕು ನಂಗೆ, ಮಸ್ತ್ ಕೇಸರಿ ನಂಗೆ.
ಮಾತ್ರೇನೂ ಇದಾವ? ಅಮ್ಮಂಗೆ ಬೆವ್ರು ಸಾಲೆ ಆಗಿದೆಯಂತೆ, ಅದಕ್ಕೆ ನನ್ನ ತಂಗಿ ಪೂಜಾ ಬರ್ದಿಯಾಳೆ.
ಮಮ್ಮಿ ಹಾಂ ರೆಡಿ.
ಹಾಂ, ಶ್ರೇಯುಗೀಗ ಚಪ್ಪಲ್ ತಗೊಂಡು ಹೊರಡಬೇಕು.
ಈ ತಿಂದ ಇದು ಬೇಡ, ಡರ್ಮಿಕೂಲ್ ಅಂತ ಬರ್ತದೆ. ಡರ್ಮಿಕೂಲ್ ಅಂತ ಇದೇ ಥರ ಸೇಮು. ಅದ್ರ ಬೆಸ್ಟ್ ಅಡಿ ಮಮ್ಮಿ, ಬೆಸ್ಟ್ ಮಮ್ಮಿ ಅದು.
ನೀ ಏನು ಬೇಕು ಒಯ್ಕ ಮಗ.
ಎಷ್ಟು ತಂಪಾಗುತ್ತೆ ಮಮ್ಮಿ ಅದು. ಹಾಕೊಂಡು ಫುಲ್ ಬಾಡಿ ಹಾಕೊಂತೀನಿ ಅನ್ಸುತ್ತೆ ಹಾಕೋಬೇಕಾರೆ.
ತಂಪು ತಂಪು, ಕೂಲ್ ಕೂಲ್. ನಾವಾಗ ನೈಸಿಲ್ ಬರೋದಲ್ಲ ರೀ.
ಹಾಂ, ಎಸಿಲಿ ಈಗಲೂ ಬರುತ್ತೆ.
ಶ್ರೇಯು ನನ್ನನ್ನು ಹಿಂದೆ ಕೂರ್ಸಿದ್ದಾನೆ. ಹಿಂದೆ ಪೂರಾ ಲಗೇಜ್ ಇದೆ. ನಮ್ಮನೆಯವ್ರ ಔಷಧಿ ಹೊಡಿಯೋಕೆ ಅಂತೆಲ್ಲ ಕ್ಯಾನ್ ಗೀನೆಲ್ಲ ತಗೊಂಡಿದ್ದಾರೆ. ಶ್ರೇಯುಗೆ ಒಂದ್ ಜೊತೆ ಚಪ್ಪಲ್ ತಗೋಬೇಕು. ನಾನು ಅದಕ್ಕೆ ಅಂದೆ, ಹೆಂಗಿದ್ರು ಸ್ಕೂಲಿಗೂ ಒಂದ್ ಚಪ್ಪಲ್ ತಗೋಬೇಕಾ, ಹಾಗಾಗಿ ಸ್ಕೂಲಿಗೆ ಹೋಗೋಂಥದ್ದೇ ಒಂದ್ ಜೊತೆ ಚಪ್ಪಲ್ ತಗೋಬಿಡು ಅಂತ ಹೇಳಿದೆ.
ಏನು
ಶ್ರೇಯು ಶ್ರೇಯು ನೀನೊಂದ್ ಜೊತೆ ಹವಾಯಿ ಚಪ್ಪಲ್ ತಗೊಂಡಿದ್ರು ಬೇಡ ಬಿಡು, ಅಲ್ಲಿ ಇದೆಯಲ್ಲ ಹವಾಯಿ ಚಪ್ಪಲ್, ನಾವು ಹೋಸಲ ಹೋದಾಗ ಒಯ್ದಿದ್ದಿದೆಯಲ್ಲ ಅದೇ ಹಾಕೊಂಡು ಓಡಾಡು ಆಯ್ತಾ.
ಹಾಂ,
ಅಲ್ಲಿ ಊರಲ್ಲಿ ಚಪ್ಪಲ್ಗಳು ಹಾಕೊಂಡು ಓಡಾಡಕ್ ಬರೋದಿಲ್ಲ, ಹಂಗಾಗಿ ಹವಾಯಿ ಚಪ್ಪಲ್ ಆ ಥರದಿದ್ರೆ ಚೆನ್ನಾಗಿರುತ್ತೆ. ಅತ್ತೆಯವರು ಶಿವಮೊಗ್ಗ ಬಿಟ್ರಂತೆ.
ಬೆಲ್ಟ್ ಚಪ್ಪಲಿ ಹಾಕಂತೀನಿ ಬಿಡು, ಬೆಲ್ಟ್ ಚಪ್ಪಲಿ ಹಾಕಂತೀನಿ, ಬೆಲ್ಟ್ ಚಪ್ಪಲಿ.
ಅತ್ತೆ ಶಿವಮೊಗ್ಗ ಬಿಟ್ರಂತೆ. ಅತ್ತೆ ಮಗ ಫೋನ್ ಮಾಡಿದ್ದ, ಅವ್ರು ಬಿಟ್ಟು ಒಂದು 10 ನಿಮಿಷ ಆಯ್ತು ಶಿವಮೊಗ್ಗ. ಅದೇ ಹೈವೇ ಎಲ್ಲ ಬೇಗ ಬಂದ್ಬಿಡ್ತಾರೆ. ನಾವು ಇವನಿಗೆ ಇಲ್ಲಿಂದ ಚಪ್ಪಲ್ ತಗೊಂಡು ಸೀದಾ ಹೋಗಿ ಅನಂತಪುರದಲ್ಲಿ ನಿಂತ್ಕೊಂಡ್ರೆ ಅವ್ರ ಕಾರಲ್ಲಿ ಆರಾಮಾಗಿ ಹೋಗ್ಬೋದು. ನಾನು ಅವ್ರು ಬಂದಿರೋ ಅವರು ಬರೋ ಟೈಮಲ್ಲಿ ಒಂದು ವಿಡಿಯೋ ಎಡಿಟಿಂಗ್ ಕೂಡ ಮಾಡ್ಕೊಂಡೆ. ಯಾಕಂದ್ರೆ ನಂದು ಬೇಗ ಕೆಲಸ ಆಗ್ಬಿಟ್ಟಿತ್ತು. ನಮ್ಮನೆಯವರು ಒಂದು ಮುಖ್ಯವಾಗಿರೋ ಕೆಲ್ಸಕ್ಕೆ ಹೋಗಿದ್ರು. ನಮ್ಮ ಮನೆಯವ್ರದ್ದಾಯ್ತು, ನಮ್ದೇನೂ ಆಗಿಲ್ಲ. ಏನಿರ್ಬೋದು ಅಂತ ಗೆಸ್ ಮಾಡಿ.
ಶ್ರೇಯುಗೆ ಚಪ್ಪಲ್ ತೊಗೊಳೋದಕ್ಕೆ ಅಂತ ನಾವು ಫಸ್ಟು ಈ ಕಡೆನೇ ಇತ್ತು ಈ ಚಪ್ಪಲ್ ಅಂಗಡಿ, ಇವಾಗ ತೆಗೆದು ಆ ಕಡೆ ಮಾಡಿದ್ದಾರೆ. ತುಂಬ ದೊಡ್ಡ ಅಂಗಡಿ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ಶ್ರೇಯು. ಹಾಗೆ ಅನಂತಪುರಕ್ಕೆ ಕೂಡ ನಾವು ಬಂದ್ವಿ. ಬಂದ ತಕ್ಷಣ ಅಂಗಡಿ ಎದುರಿಗೆ ನಿಲ್ತ ತಕ್ಷಣ ಏನಾದ್ರು ತಿನ್ನಬೇಕು, ಏನಾದರೂ ಕುಡಿಬೇಕು ಅನಿಸುತ್ತೆ ಅಪ್ಪ ಮಗಂಗೆ. ಎದುರುಗಡೆನೆ ಸೋಡಾ ಮಾಡಿ ಕೊಡ್ತಾಯಿದ್ರಂತೆ, ಸೋಡಾ ಕುಡಿದ್ರು. ಹಾಗೆ ಶ್ರೇಯು ಒಂದಷ್ಟು ಲೇಸು ಅದು ಇದು ತೊಗೊಂಡ. ಆಮೇಲೆ ನಾವು ಕಾಯ್ತಾ ನಿಂತ್ಕೊಂಡ್ವಿ. ನಮ್ಮನೆಯವರು ಬಿಟ್ಟು ಹೋದರು, ಅವರಿಗೆ ಕೆಲಸ ಇತ್ತು. ಹಾಗಾಗಿ ಅಲ್ಲಿಂದ ಬಂದು ಗಮಗಶ್ರೀಲಿ ಊಟ ಮಾಡೋಣ ಅಂದ್ಲು ಅತ್ತೆ. ಇಲ್ಲೇ ಊಟ ಮಾಡ್ಕೊಂಡು ಊರಿಗೆ ಹೋಗೋಣ ಅಂತ ಅಂದ್ಲು. ಹಾಗಾಗಿ ಇಲ್ಲೇ ಈಗ ಊಟನ ಮಾಡ್ತಾಯಿದ್ದೀವಿ. ಅವಳು ಅತ್ತೆ ಮೊಮ್ಮಗಳು ಎಷ್ಟು ಚೆನ್ನಾಗಿ ನನಗೆ ದೊಡ್ಡಮ್ಮ ಅಂತ ಹೇಳುತ್ತೆ, ನಿಮಗೂ ಕೇಳಿಸ್ತೀನಿ ನೋಡಿ.
ಚೆನ್ನಾಗಿದೆಯಾ ಪುಣ್ಯ? ಓಯ್ ಸೂಪರಾ? ಸೂಪರ್.
ಎಂತ ಬೇಕು? ಹಾಂ, ಎಂತ ಬೇಕು? ನಾನು ಯಾರು? ನಾನು ಯಾರು? ನಾನು ಯಾರು? ನಾನು ಯಾರು? ಪಪ್ಪು, ನಾನು ಯಾರು?
ಅವಳು ಯಾರದು?
ನಾನು ಯಾರು?
ಅದು ಯಾರೋ? ಅದು ಯಾರೋ?
ನಾನು ಯಾರು?
ಅದು ಯಾರದು?
ನಾನು ಯಾರೇ?
ಅದು ಯಾರೇ?
ಹಾಂ, ದೊಡ್ಡಮ್ಮ.
ಅವಾಗೆಲ್ಲ ಇಲ್ಲಿ ಕಾಡು ಅಲ್ಲನೆ, ಈಗೆಲ್ಲ ಮನೆ.
ಹೌದು ನೋಡಿ, ಎಲ್ಲ ಇತ್ತು ಕಾಡು.
ಕಾಡೇ ಇಲ್ಲಲ್ಲ. ಈಗಿಂದಲೇ ಏರ್ ಹತ್ತಿರೆ ಭಯ.
ಅದೇ
ಪಾನಿ ಪಾನಿ ನೀರು.
ಪಾಪು ಎಷ್ಟು ಚೆನ್ನಾಗಿ ರೈಮ್ಸ್ನ ನೋಡಿ ರೈಮ್ಸ್ನ ಹೇಳ್ತಾ ಇದ್ಲು. ನಮ್ಮ ಜೊತೆಗೇ ಇದ್ಲು. ನನಗೆ ಚೆನ್ನಾಗಿ ದೊಡ್ಡಮ್ಮ ಅಂತಿದ್ಲು, ಶ್ರೇಯುಗೆ ಅಣ್ಣ ಅಂತಿದ್ಲು. ಹಾಗೆಯೇ ಅಲ್ಲಿಂದ ನಾವು ಮತ್ತೆ ಇನ್ನೊಂದು ಅತ್ತೆನ ಕರ್ಕೊಂಡು, ಅತ್ತೆ ಹಾಗೆ ಅತ್ತೆ ಸೊಸೆನ ಕರ್ಕೊಂಡು ಹೋಗೋದು ಅಂತ ಮಳಲ್ಗದ್ದೆ ಅಂತ. ನಾನು ಒಂದು ಸಲ ಹೋದಾಗ ವಿಡಿಯೋ ಮಾಡಿದ್ದೆ ಗೊತ್ತಾ, ಇಲ್ಲಿದ್ದು ಒಂದು ಸ್ವಲ್ಪ ಮಾಡಿದ್ದೆ ಅಷ್ಟೇ. ಈಗ ಆ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅತ್ತೆನ ಕರ್ಕೊಂಡು ಅಲ್ಲಿ ಹೋಗಿ ಟೀ ಕುಡಿದ್ವಿ. ಟೀ ಕುಡಿದು ಅತ್ತೆನ ಕರ್ಕೊಂಡು, ಅತ್ತೆ ಮತ್ತು ಅತ್ತೆ ಸೊಸೆನೂ ಕರ್ಕೊಂಡು ಅಲ್ಲಿಂದ ಹೊರಟು ಮತ್ತು ನಮ್ಮ ಮನೆಗೆ ಬಂದು ನಮ್ಮ ಮನೇಲಿ ಒಂದು ಸ್ವಲ್ಪ ಹೊತ್ತಿದ್ದು, ಅಮ್ಮಂಗೆ ಅದು ಬೆವ್ರು ಸಾಲೆ ಆಗಿ ಹುಷಾರಿರಲಿಲ್ಲ, ಒಂಥರ ಜ್ವರ ಬಂದಂಗೆಲ್ಲ ಆಗಿ ಆಮೇಲೆ ಅಲರ್ಜಿ ಮಾತ್ರೆ ತರಿಸ್ಕೊಂಡು ತಿಂದಿದ್ರಂತೆ. ಅದಾದಮೇಲೆ ಸ್ವಲ್ಪ ಸಮಾಧಾನ ಆಗಿ ಇಡೀ ದಿನ ನಿದ್ದೆ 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 ಮಾಡ್ತಾಯಿದ್ರು. ಹಾಗೆ ಅಲ್ಲಿಂದ ನಮ್ಮ ಮನೆಗೂ ಬಂದು ಹಾಗೆ ಮಾತಾಡಿಸ್ಕೊಂಡು ಹೋದರು. ನಾನು ಬಂದಿದ್ದೆ ಅಲ್ಲ, ಚಿಕ್ಕಪ್ಪ ಅತ್ತೆಯವರೆಲ್ಲ ಬಂದಿದ್ರಲ್ವ, ಹಾಗಾಗಿ ಚಿಕ್ಕಪ್ಪ ಕೂಡ ಬಂದಿದ್ದ. ಹಾಗೆ ನಾನು ಅವನು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಅತ್ತೆಯವರೆಲ್ಲ ಹಳೆ ಮನೆಗೆ ಹೋದರು, ನಾನು ಕೂಡ ಹೋಗಬೇಕು. ಅದರ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.